yuvachethana ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ yuvachethana. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ yuvachethana ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ yuvachethana ಕಾರ್ಯಕ್ರಮದ ಯುವ ಪ್ರತಿಭೆಯು ಮೂಲತಃ chamrajanagara ಜಿಲ್ಲೆಯ ಹೆಣ್ಣು ಮಗಳು. ಕಡು ಬಡತನದಲ್ಲಿ ಜನಿಸಿದ ಇವರು ತಮ್ಮ ತಂದೆಯ ಆಸೆಯಂತೆ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಯ ಕನಸನ್ನ ಕಂಡವರು. ಬಾಲ್ಯದಲ್ಲೇ ತಾಯಿಯನ್ನ ಕಳೆದುಕೊಳ್ಳುತ್ತಾರೆ. ತಂದೆಯ ಆಶ್ರಯದಲ್ಲೇ ಶಿಕ್ಷಣವನ್ನ ಪಡೆಯುತ್ತಾ ಬೆಳೆಯುತ್ತಾರೆ. ಪದವಿ ಪೂರ್ವ ಶಿಕ್ಷಣ ಪಡೆಯುವಾಗ ಇವರ ತಂದೆ ಅಕಾಲಿಕ ಮರಣವನ್ನು ಹೊಂದುತ್ತಾರೆ. ಆದರೂ ಎದೆಗುಂದದೆ ತನ್ನ ತಂದೆಯ ಕನಸನ್ನ ಈಡೇರಿಸಲು ಈ ಶಿಕ್ಷಣವನ್ನು ಬಿಡದೆ ಸರ್ಕಾರಿ ಹಾಸ್ಟೆಲ್ಗಳಿಗೆ ಸೇರಿ ವಿದ್ಯಾಭ್ಯಾಸವನ್ನ ಮುಂದುವರಿಸುತ್ತಾರೆ. ಹೀಗೆ ಓದಿನ ಮೇಲಿನ ಶ್ರದ್ಧೆಯಿಂದ ಪದವಿ ಶಿಕ್ಷಣವನ್ನ ಪಡೆದು ಉತ್ತಮ ಅಂಕಗಳನ್ನು ಗಳಿಸಿದ್ದಕ್ಕೆ 9 ಚಿನ್ನದ ಪದಕಗಳಿಗೆ ಭಾಜನರಾಗಿ ಸ್ನಾತಕೋತ್ತರ ಪದವಿಯಲ್ಲಿ Kannada ವಿಷಯದಲ್ಲಿ MA ಶಿಕ್ಷಣವನ್ನು ಪಡೆದು ಕೆಲವು ದಿನಗಳ ಹಿಂದೆ ನಡೆದ ಮೈಸೂರು ವಿಶ್ವವಿದ್ಯಾನಿಲಯದ ಘಟಿಕೋತ್ಸವ ಸಮಾರಂಭದಲ್ಲಿ MA Kannada ವಿಷಯದಲ್ಲಿ ಉತ್ತಮ ಅಂಕ ಗಳಿಸಿದ್ದಕ್ಕೆ 10 ಚಿನ್ನದ ಪದಕಕ್ಕೆ ಭಾಜನರಾಗಿರುವ ಕೊಳ್ಳೇಗಾಲ ತಾಲೂಕಿನ satthegala ಗ್ರಾಮದ ಕುಮಾರಿ ತೇಜಸ್ವಿನಿರವರು ಈ ದಿನದ yuvachethana ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಶಿಕ್ಷಣ ಕ್ಷೇತ್ರದ ಇವರ ಸಾಧನೆಯ ಕುರಿತು ಹಾಗೆಯೇ ಮುಂದಿನ ಗುರಿಗಳ ಕುರಿತು ಮತ್ತಷ್ಟು ವಿಚಾರಗಳನ್ನು ತಿಳಿದು ಬರೋಣ. thejaswini ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you.
ಮೊದಲಿಗೆ ಬಹಳ ಸಂತೋಷ ಈ ದಿನದ ನಮ್ಮ yuvachethana ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರೋದು. ತಾವು ಈ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಸಾಧನೆಯನ್ನು ಮಾಡೋ ನಿಟ್ಟಿನಲ್ಲಿ ಹೊರಟಿರುವಂಥದ್ದಾಗಿರ್ಬೋದು, ತಮ್ಮ ಪ್ರಯತ್ನ ಆಗಿರ್ಬೋದು, ಪ್ರಸ್ತುತ ಸ್ನಾತಕೋತ್ತರ ಪದವಿಯಲ್ಲಿ ತಾವು 10 ಚಿನ್ನದ ಪದಕಗಳನ್ನ ಗಳಿಸಿರೋದಾಗಿರ್ಬೋದು, ತುಂಬ ಖುಷಿ ಪಡೆಯೋ ವಿಚಾರ ಅಂತ ಹೇಳ್ತಾ, ಮೊದಲಿಗೆ 10 ಚಿನ್ನದ ಪದಕಕ್ಕೆ ಭಾಜನರಾಗಿರುವಂಥದ್ದು ಹೇಗೆ ಅನಿಸ್ತಾ ಇದೆ ತಮ್ಮ ಶಿಕ್ಷಣ ಕ್ಷೇತ್ರದ ಯಶಸ್ಸು?
ತುಂಬ ಖುಷಿ ಆಗ್ತಾ ಇದೆ. ಮೊದಲನೇದಾಗಿ Janadhwani ಸಮುದಾಯ ಬಾನುಲಿ ಕೇಂದ್ರ 90.8 FM ಎಲ್ಲ ಕೇಳುಗರಿಗೂ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ತಿಳಿಸ್ತಾ, ಮೊದಲನೇದಾಗಿ ನನಗೆ ಚಿನ್ನದ ಪದಕ ಬಂದಿರೋದು ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ಎಲ್ಲರಿಗೂ ಅಥವಾ ಎಲ್ಲ ಹೆಣ್ಣು ಮಕ್ಕಳಿಗೂ ಅವ್ರು ಮಾಡಿರುವಂಥ ಸಾಧನೆಯನ್ನು ಕುರಿತು ಎಲ್ಲ ಕ್ಷೇತ್ರದಲ್ಲೂ ಅಥವಾ ಈಗ ನಾವು ಕ್ರೀಡೆ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಅಥವಾ ಏನೋ ಒಂದು ಬೇರೆ ಫೀಲ್ಡಲ್ಲಿ ಆಯ್ಕೆ ಮಾಡಿಕೊಂಡ್ರೂ ಕೂಡ ಅಲ್ಲೂ ಕೂಡ ಅವ್ರಿಗೆ ಏನೋ ಒಂದು ಐಡೆಂಟಿಫೈ ಅಥವಾ ಗುರುತು ಮಾಡುವಂಥ ಒಂದು ಪರಿಶ್ರಮದಲ್ಲಿ ಆ ಒಂದು ಸ್ಥಾನ ಬರಬೇಕಂತಂದರೆ ನಮ್ಮನ್ನ ಯಾರೋ ಒಬ್ಬರು ಪ್ರೋತ್ಸಾಹಿಸಿ ಅದನ್ನು ಮುಂದೆ ಬೆಂಬಲ ನೀಡಿದ್ರೇ ನಮ್ಮದೊಂದು ಐಡೆಂಟಿಫೈ, ನಮ್ಮದು ಗುರುತು ಆಗುತ್ತೆ ಸಮಾಜದಲ್ಲಿ. ಆ ನಿಟ್ಟಿನಲ್ಲಿ ನನಗೆ ಈ ಚಿನ್ನದ ಪದಕ thejaswini ವಿ ಅಂತ ನನ್ನ ಹೆಸರು ಮೂಲಕ ಅದನ್ನು ತಂದಿರೋದು ತುಂಬ ಖುಷಿಯಾಗುತ್ತೆ. ಮತ್ತು ಇದು ನನ್ನ ಪದವಿ ಶಿಕ್ಷಣದಲ್ಲೂ ನನಗೆ 9 ಚಿನ್ನದ ಪದಕ ಬಂದಿದ್ದು ಕೂಡ ತುಂಬ ಖುಷಿಯಾಗುತ್ತೆ. ಅದೇ ನಿಟ್ಟಿನಲ್ಲಿ ಮತ್ತೆ ನನಗೆ ಸ್ನಾತಕೋತ್ತರ ಪದವಿಲೂ ಕೂಡ 10 ಚಿನ್ನದ ಪದಕ ಬಂದಿರೋದು ತುಂಬ ಖುಷಿಯಾಗುತ್ತೆ. ಇದು ಒಂದು ನಮ್ಮ ಸಮಾಜಕ್ಕೆ ಅದು ಸ್ಫೂರ್ತಿಯಾಗಿ ನಿಂತುಕೊಂಡು ಎಲ್ಲ ಹೆಣ್ಮಕ್ಳು ಅಥವಾ ಯಾವುದು ಹುಡುಗ ಹುಡುಗಿ ಏನು ಭೇದ ಭಾವವಿಲ್ಲದೇನೆ ಅದನ್ನು ಅಳವಡಿಸ್ಕೊಂಡು ನಾವು ಈ ರೀತಿ ಅಳವಡಿಸ್ಕೋಬೇಕು ಅಥವಾ ಅದನ್ನು ನಮ್ಮ ತಂದೆ ತಾಯಿಗಳಿಗೂ ಆ ಗೌರವ ಸಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಕೂಡ ಈ ರೀತಿ ಶ್ರಮ ಪಡಬೇಕು ಅಂತ ನಾನು ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಭೇದ ಇಲ್ಲ. ಪ್ರಸ್ತುತ ದಿನಗಳಲ್ಲಿ ಯಾವುದೇ ರೀತಿಯ ಯಾವುದೇ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡ್ತು ಅಂತ ಹೊರಟಂಥ ಸಂದರ್ಭದಲ್ಲಿ ನಮ್ಮ ಮೂಲ ಆಗಿರ್ಬೋದು, ಬಾಲ್ಯ ಆಗಿರ್ಬೋದು, ಅದು ಪ್ರಮುಖವಾಗಿರುತ್ತೆ. ತಮ್ಮ ಬಾಲ್ಯ ಆಗಿರ್ಬೋದು ಅಥವಾ ಶಾಲಾ ಜೀವನ ಆಗಿರ್ಬೋದು ಹೇಗಿತ್ತು?
ಅಂದರೆ ನಾನು ಚಿಕ್ಕ ವಯಸ್ಸಲ್ಲಿ ತಾಯಿ ಕಳ್ಕೊಂಡಾಗ, ಅಂದರೆ ನಮ್ಮ ಸ್ವಂತ ಊರು ಬಂದು satthegala ಗ್ರಾಮ. ಅಂದರೆ ನಾವು ಅಷ್ಟಲ್ಲಿ ಬೆಳೆದಿಲ್ಲ. ಯಾಕಂತಂದರೆ ತಾಯಿ ಊರು ಬಂದು ಮಳವಳ್ಳಿ ಇರೋದ್ರಿಂದ ನಾವು ಮಳವಳ್ಳಿಲೇ ಎಜುಕೇಷನ್ನ ನನ್ನ ತಾಯಿ ಇರೋವರೆಗೂ ಮಾತ್ರ ನಾನು 4th ತನಕ ಅಲ್ಲಿ ಓದಿದೆ. ತಾಯಿನೂ ಕೂಡ ಅಕಾಲಿಕ ಮರಣಕ್ಕೆ ತುತ್ತಾದಾಗ ನಮ್ಮ ತಂದೆ ಅಕ್ಕನ ಮನೆ ಕರ್ಕೊಬಂದ್ಬಿಟ್ರು. ಮಕ್ಕಳು ಆವಾಗ ನಾವೆಲ್ಲ ಚಿಕ್ಕವರಿದ್ವಿ. ಆವಾಗ ಕರ್ಕೊಂಡು ಬಂದಮೇಲೆ ಇನ್ನೂ ನಮ್ಮನ್ನು ಸಾಕೋದಕ್ಕೆ ಅಪ್ಪನ ಕೈಲಿ ಹಾಕ್ಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಮ್ಮನ್ನ ತಗೊಂಡೋಗಿ ಹಾಸ್ಟೆಲ್ಗೆ ಹಾಕಿದ್ರು. ನಾವು ಅದಕ್ಕೇನು ಎದೆಗುಂದಲಿಲ್ಲ. ಅದನ್ನೇ ನಾವು ಒಳ್ಳೆ ಕುಟುಂಬ ರೀತಿಯಲ್ಲಿ ಸ್ವಾಗತ ಮಾಡಿಕೊಂಡು ಅದೇ ನಮ್ಮ ಒಂದು ಜೀವನ ಅಂತ ನಾವು ಕಲ್ಪನೆ ಮಾಡಿಕೊಂಡು ಒಂದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಏನು ಅಡಿಯಲ್ಲಿ ಬರುತ್ತೋ ಆ BCM ಹಾಸ್ಟೆಲಲ್ಲಿ ನಮ್ಮ ಜೀವನವನ್ನು ಸ್ಟಾರ್ಟ್ ಮಾಡಿದ್ವಿ. ಆ ಒಂದು ಜೀವನ ನಮ್ಮ ಈ ಒಂದು ವೇದಿಕೆಗೆ ಒಂದು ತಳಪಾಯ ಅಥವಾ ಅಡಿಪಾಯ ಆಗ್ತು ಅಂತ ಈ ಮುಖಾಂತರ ಹೇಳ್ಬೋದು. ಇನ್ನು ಬಾಲ್ಯ ಅಂತ ಬಂದಾಗ ನಂದು 1 to 4 Malavalli ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮತ್ತು ನಾನು 5th to 10th ಓದಿದ್ದು ಸರ್ಕಾರಿ ಶಾಲೆ ತಲಕಾಡಲ್ಲಿ ಓದಿದ್ದು. ಮತ್ತು ಅಲ್ಲೆಲ್ಲ ಓದಿ ಚೆನ್ನಾಗಿ ಓದ್ಕೊಂಡು ಹಾಸ್ಟೆಲಲ್ಲೇ ಜೀವನ ಮಾಡಿಕೊಂಡು ಏನೋ ಹಬ್ಬ ಹರಿದಿನ ಬಂದ್ರೂ ಮನೆ ಕಡೆ ಹೋಗದೆ ಅದ್ರ ಕಡೆನೇ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಹೆಸರು ತೊಗೊಂಡು ಅಲ್ಲೂ ಕೂಡ ಒಂದು ಡಿಸ್ಟಿಂಕ್ಷನಲ್ಲಿ ಪಾಸ್ ಆದೆ 10thಲ್ಲಿ. ತುಂಬ ಖುಷಿ ಆಯಿತು. ಆಮೇಲೆ ಮುಂದೆ ನಂತರ PU ಮಾಡೋದಕ್ಕೆ ನಾನು ಮತ್ತೆ ಮಳವಳ್ಳಿಗೆ ಹೋದೆ.
ಅಲ್ಲಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಳವಳ್ಳಿ ನಾನು ಓದಿರುವಂತಹ ಕಾಲೇಜು. ಅಲ್ಲೂ ಕೂಡ ನಾನು ಓದ್ತಾ ಇರಬೇಕಾದ್ರೆ ಫಸ್ಟ್ ಇಯರ್ ಕಂಪ್ಲೀಟ್ ಮಾಡಿದೆ. ಸೆಕೆಂಡ್ ಇಯರ್ ಓದ್ತಿರ್ಬೇಕಾದ್ರೆ ಸಡನ್ಲಿ ಅನ್ಫಾರ್ಚುನೇಟ್ಲಿ ನನ್ನ ತಂದೆ ತೀರೋದ್ರು. ಆಗ ನಾನು ಎಜುಕೇಷನ್ನ ಡಿಸ್ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕಂತಂದರೆ ಅಪ್ಪನೂ ಈ ಕಡೆ ತೀರ್ಕೊಬಿಟ್ರು, ಈ ಕಡೆ ತಾಯಿ ಇಲ್ಲ, ಏನಪ್ಪ ನನ್ನ ಜೀವನ ಮುಂದೆ ಏನು ಗತಿ ಅಂತ ನಾನು ಯೋಚನೆ ಮಾಡ್ತಿರ್ಬೇಕಾದ್ರೆ ಎಲ್ಲ ನನಗೆ ಪ್ರೋತ್ಸಾಹ ಬೆಂಬಲವಾಗಿ ನಿಂತ್ಕೊಂಡಿದ್ದಂಥವ್ರು ನಮ್ಮ PU ಕಾಲೇಜ್ನ ಉಪನ್ಯಾಸಕರು ಹಾಗೂ ಪ್ರಾಂಶುಪಾಲರು ನನ್ನ ಒಂದು ಬೆಂಬಲವಾಗಿ ನಿಂತ್ಕೊಂಡ್ರು. ಯಾಕಂತಂದರೆ ಹೆಣ್ಮಗಳಿಗೆ ಒಂದು ಶಿಕ್ಷಣ ನೀಡಿದ್ರೆ ಏನೋ ಒಂದು ಮುಂದೆ ಒಂದು ಅಧಿಕಾರಿಯಾದಾಗ ಈ ಸಮಾಜಕ್ಕೆ ಅದು ಕೊಡುಗೆಯಾಗಿ ನಿಂತ್ಕೊಳ್ಬೋದು, ಇದಕ್ಕೆ ನಾವೇ ಒಂದು ಅಡಿಪಾಯ ಹಾಕೋಣ, ಅಥವಾ ಏನೋ ಒಂದು ಇವಳಿಗೆ ಒಂದು ಎಜುಕೇಷನ್ನ ಕೊಡಿಸಿದ್ರೆ ಅದು ಇನ್ನೊಂದು ಮಟ್ಟದಲ್ಲಿ ಇವಳನ್ನ ಕರ್ಕೊಂಡೋಗಿ ನಿಲ್ಲಿಸುತ್ತೆ ಅನ್ನೋದನ್ನು ನನಗೆ ಹೇಳ್ತಾ ಇದ್ರು. ಅದಕ್ಕೆ ಮುಖ್ಯವಾಗಿ ನಾನು ಈ ಮುಖಾಂತರ ನನ್ನ ಪ್ರಾಂಶುಪಾಲರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಮುಖಾಂತರ ನನ್ನ ಅಲ್ಲಿದ್ದಂಥ ಒಬ್ಬ ಉಪನ್ಯಾಸಕಿ ಆದಂತಹ ಸೌಭಾಗ್ಯ ಮೇಡಮ್ರವರು ನನ್ನ ಒಂದು ಪೂರ್ಣ ಜವಾಬ್ದಾರಿ ಅಥವಾ ಕಾಳಜಿಯನ್ನು ವಹಿಸ್ಕೊಂಡು ನನ್ನ ಒಂದು ಪದವಿ ಶಿಕ್ಷಣಕ್ಕೆ ಮಹಾರಾಣಿ ಮಹಿಳಾ ಕಲಾ ಕಾಲೇಜು ಮೈಸೂರು ಅಲ್ಲಿಗೆ ನನ್ನ ವ್ಯಾಸಂಗವನ್ನು ಪಡೆದುಕೊಂಡು ನಾನು ಅಲ್ಲಿ ಪ್ರವೇಶಾತಿ ಪಡೆದಾದ್ಮೇಲೆ ಅಲ್ಲೂ ಕೂಡ ಹಾಸ್ಟೆಲಲ್ಲೇ ನಾನು ಉಳ್ಕೊಂಡೆ. ಅಲ್ಲೂ ಕೂಡ ಉಳ್ಕೊಂಡು 3 ವರ್ಷ ನಾನು ಪದವಿಯನ್ನು ಮುಗಿಸಿ BA honours ಪದವಿಯನ್ನು ತಗೊಂಡೆ 2022ನೇ ಸಾಲಿನಲ್ಲಿ. 2022ನೇ ಸಾಲಿನಲ್ಲಿ ಇದೇ ಮೈಸೂರು ವಿಶ್ವವಿದ್ಯಾನಿಲಯದಿಂದ ನನಗೆ 9 ಚಿನ್ನದ ಪದಕ ಹಾಗೂ 10 ನಗದು ಬಹುಮಾನವನ್ನು ನನ್ನದಾಗಿಸ್ಕೊಂಡೆ. ಅದು ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ನಾನೊಂದು ಕಾಲದಲ್ಲಿ ಎಜುಕೇಷನ್ನ ಡಿಸ್ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಒಂದು ಶಿಕ್ಷಕರ ಒಂದು ಬೆಂಬಲದಿಂದ ಅದು ಮತ್ತೆ ನನ್ನ ವರವಾಗಿ ನಾನು ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋದು ನನಗೋಸ್ಕರ ಕಾಯ್ತಾ ಇತ್ತೋ ಏನೋ ಅಂತ ನನಗೆ ಗೊತ್ತಿಲ್ಲ. ಆದರೆ ಅದು ಈ ಮುಖಾಂತರ ಚಿನ್ನದ ಪದಕವಾಗಿ ಹೊರಬಂದಿದ್ದು ನನಗೆ ತುಂಬ ಖುಷಿ ಇದೆ. ಮತ್ತು ನಾನು ಮಾಸ್ಟರ್ಸು ಸ್ನಾತಕೋತ್ತರ ಪದವಿಯನ್ನು ಮುಂದುವರಿಸಿದ್ದು ಮಾನಸ ಗಂಗೋತ್ರಿ ಕುವೆಂಪು Kannada ಅಧ್ಯಯನ ಸಂಸ್ಥೆ. ಅಲ್ಲೂ ಕೂಡ ಈಗ ಕಳೆದ ಒಂದು ದಿನಗಳ ಹಿಂದೆ ಮೈಸೂರು ವಿಶ್ವವಿದ್ಯಾನಿಲಯದ 104ನೇ ಘಟಿಕೋತ್ಸವದಲ್ಲಿ ಬಂದಂತಹ 10 ಚಿನ್ನದ ಪದಕ ಹಾಗೂ 4 ನಗದು ಬಹುಮಾನಗಳು ನನ್ನದಾಗಿದ್ದು ತುಂಬ ಖುಷಿ ವಿಚಾರ. ಆದರೂ ಏನು ಕಷ್ಟದ ಹಿಂದೆ ಒಂದು ಪ್ರತಿಫಲ ಇದ್ದೇ ಇದೆ ಅನ್ನೋದಕ್ಕೆ ತುಂಬ ಉದಾಹರಣೆಯಾಗಿ ನಿಂತಿರೋದು ತುಂಬ ಖುಷಿಯಾಗುತ್ತೆ.
ಈಗ ತಾವು ಹೇಳಿದ್ರಿ, ಬಾಲ್ಯದಲ್ಲೇ ಇದ್ದಾಗ ತಮ್ಮ ತಾಯಿ ಅಕಾಲಿಕ ಮರಣವನ್ನು ಹೊಂದ್ತಾರೆ, ಪದವಿ ಪೂರ್ವ ಶಿಕ್ಷಣ ಪಡೆಯುವಾಗ ತಂದೆ ಅಕಾಲಿಕ ಮರಣವನ್ನು ಹೊಂದ್ತಾರೆ. ಆದರೆ ತಾವು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಸಾಧನೆಯನ್ನು ಮಾಡಿ ಒಂದು ಉನ್ನತ ಹುದ್ದೆಗೆ ಹೋಗಬೇಕು ಅನ್ನೋದು ತಮ್ಮ ತಂದೆಯ ಕನಸಾಗಿತ್ತು.
ಹೌದು.
ತಮ್ಮ ತಂದೆ ನಿಮ್ಮ ಎಲ್ಲ ಶಿಕ್ಷಣವನ್ನು ನೋಡ್ಕೊಳ್ತಾ ಇದ್ರು. ಅವರು ಈ ರೀತಿ ಪದವಿ ಪೂರ್ವ ಶಿಕ್ಷಣದ ಸಮಯದಲ್ಲಿ ಅಕಾಲಿಕ ಮರಣವನ್ನು ಹೊಂದಂಥ ಸಂದರ್ಭದಲ್ಲಿ ಆ ಸಮಯದಲ್ಲಿ ತಮಗೆ ಎಷ್ಟೆಲ್ಲ ಆ ಸಮಸ್ಯೆಗಳೆದುರಾಯಿತು, ಶಿಕ್ಷಣದಲ್ಲಿ ನಾನು ಮುಂದುವರಿಬೇಕು ಅಂತ ಅನಿಸ್ತಾ?
ಸ್ಟಾರ್ಟಿಂಗ್ ನನಗೆ ನನ್ನ ತಂದೆ ತೀರೋದಾಗ ಎಲ್ಲ ಇಡೀ ಜಗತ್ತೇ ಕತ್ತಲು ಅನ್ನೋ ಥರ, ಶೂನ್ಯ ಅಂತ ಥರ ನನಗೆ ಭಾವನೆ ಬರ್ತಾ ಇತ್ತು. ಯಾಕಂತಂದರೆ ಎಲ್ಲರಿಗೂ ಅಷ್ಟೇ, ತಮ್ಮ ಸ್ವಂತ ತಂದೆ ತಾಯಿ ಇಲ್ಲ ಅಂತ ಆ ಕೊರಗು ಬಂದಾಗ ಇಡೀ ಜಗತ್ತೇ ಶೂನ್ಯ ಅಂತ ಅನಿಸೋದು ಸಹಜ.
ಆ ಒಂದು ಫೀಲಿಂಗ್ ನನಗೂ ಬಂತು. ಏನಪ್ಪ ಇದು, ಕಾಯ್ಬೇಕಾದವರೇ ಇವತ್ತು ನನ್ನ ಬಿಟ್ಟು ಹೊರಟೋಗ್ಬಿಟ್ಟಿದ್ದಾರೆ, ಇನ್ನೇನಕ್ಕೆ ಈ ಜೀವನ, ನಾನು ಏನೋ ಒಂದು ಓದೋದು ಬೇಡ. ಆವಾಗ ನನ್ನ ತಮ್ಮ ಓದಿಸ್ಬೇಕಿತ್ತು, ಅವನು ಕೂಡ ನನ್ನ ತಮ್ಮನೂ ಇವಾಗ ಓದ್ತಾ ಇದ್ದಾನೆ, ನನಗಿಂತ 4 ವರ್ಷ ಚಿಕ್ಕವನು. ಅವನು ಇನ್ಯಾರು ಓದಿಸ್ತಾರೆ, ನಾವೇ ಅಕ್ಕ ಆಗಿರ್ಬೇಕು, ಅವನ ಜವಾಬ್ದಾರಿ ತಗೋಬೇಕು ಅನ್ನೋದೆಲ್ಲ ನನ್ನ ತಲೆ ಮೇಲಿತ್ತು. ಆಮೇಲೆ ಅಕ್ಕಂಗೂ ಮದುವೆ ಆಗಿಲ್ಲ, ಅದು ಒಂದು ಜವಾಬ್ದಾರಿ ನನ್ನ ತಲೆ ಮೇಲಿತ್ತು. ಇನ್ನು ಓದ್ಕೊಂಡೆ ಕೂತ್ಕೊಂಡ್ರೆ ಇವ್ರ ಜೀವನ ಯಾರು ನೋಡ್ತಾರೆ ಅನ್ನೋದು ನಮ್ಮ ತಲೆಯಲ್ಲಿತ್ತು. ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನನ್ನ ಜೀವನ ಏನಾಗುತ್ತೋ, ನನ್ನ ಜೀವನ ಯಾವುದ್ರಲ್ಲಿ ಮುಳುಗೋಗ್ಬಿಡುತ್ತೋ ಅನ್ನೋದು ಕೂಡ ನಂದು ಯೋಚನೆ ಆಗ್ತಾಯಿತ್ತು. ಆದರೂ ಕೂಡ ತುಂಬ ಕಷ್ಟ ಆಯಿತು ಆಗಿನ ಒಂದು ಸಿಚುವೇಶನಲ್ಲಿ. ಯಾರಿಗೂ ಹೇಳೋಕ್ಕಾಗಲ್ಲ, ಆದರೆ ಯಾರಿಗೂ ಅಂತ ಸ್ಥಿತಿ ಬರಬಾರ್ದು ಅಂತ ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದರೆ ಅಪ್ಪನೇ ನನಗೆಲ್ಲ, ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ತಾಯಿ ಪ್ರೀತಿ ನಮ್ಗೆ ಅಷ್ಟಾಗಿ ದೊರಕಿಲ್ದೇ ಇರೋದ್ರಿಂದ ಆ ಎರಡು ಪ್ರೀತಿನ ತಂದೆನೇ ಕೊಡ್ತಾಯಿದ್ರು. ಅವರು ಇದ್ದಕ್ಕಿದ್ದಂಗೆ ಸಡನ್ಲಿ ಎಕ್ಸ್ಪೈರ್ ಆದಾಗ ತುಂಬ ದುಃಖ ಆಯಿತು. ಆದರೂ ಆ ದುಃಖ ನೀಗಿಸ್ಕೊಳ್ಳೋದಕ್ಕೆ ಶಿಕ್ಷಣನೇ ನಾನು ಆಯ್ಕೆ ಮಾಡ್ಕೋಬೇಕಿತ್ತು. ಯಾಕಂತಂದರೆ ನನ್ನ ತಂದೆನೂ ಸ್ವಲ್ಪ ಎಜುಕೇಟೆಡ್ ಆಗಿದ್ರೋದ್ರಿಂದ ನನಗೂ ಹೇಳ್ತಾಯಿದ್ರು, ಮುಂದೆ ಎಜುಕೇಷನ್ ತೊಗೊಂಡ್ರೆ ನಿನ್ನ ಲೈಫ್ ಚೆನ್ನಾಗಿರುತ್ತೆ, ಮತ್ತು ಏನಾದರೂ ಒಂದು ಅಧಿಕಾರಿ ಆದಾಗ ನಿನ್ನಂಥ ಒಂದು ಬಡ ಹೆಣ್ಮಕ್ಳನ್ನ ಮುಂದೆ ತಂದರೆ ನಿನಗೂ ಸಮಾಜದಲ್ಲಿ ಒಂದು ಗೌರವ ಸ್ಥಾನ ಬಂದೇ ಬರುತ್ತೆ. ಅದನ್ನು ನೀನು ಆಯ್ಕೆ ಮಾಡಿಕೊಂಡು ನಿನ್ನ ಸ್ಥಿತಿ, ನಿನ್ನ ಒಂದು ಪರಿಶ್ರಮ ಯಾವ ರೀತಿ ತಗೊಂಡೋಗುತ್ತೆ ಅದನ್ನು ನೀನು ಸರಿದೂಗಿಸ್ಬೇಕು, ನಿನ್ನ ಜೀವನ ನೀನು ಮಾಡು. ಆದರೆ ಅವ್ರು ಹೇಳ್ತಿರುವಂಥ ಒಂದು ಕಿವಿ ಮಾತು ನನಗೆ ಏನಕ್ಕೆ ಹೇಳ್ತಿದ್ದಾರೆ ಇದನ್ನೆಲ್ಲ ಅಂತ ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಆದರೆ ಒಂದು ಕಾಲಾನಂತರ ಅವೆಲ್ಲ ನನಗೆ ಅರ್ಥ ಆಗೋದಕ್ಕೆ ಟೈಮ್ ತಗೋಬೇಕಾಗಿತ್ತು. ಈಗ ಅವೆಲ್ಲ ನನಗೆ ಸ್ಫೂರ್ತಿದಾಯಕವಾಗಿ ತಗೊಂಡಿದ್ದೀನಿ ಅಂತ ಹೇಳ್ತೀನಿ.
ಹಾಗಿದ್ರೆ ಈಗ ತಮ್ಮ ಕುಟುಂಬದಲ್ಲಿ ಯಾರ್ಯಾರೆಲ್ಲ ಇದ್ದೀರಾ? ತಮ್ಮ ಈ ಉನ್ನತ ಶಿಕ್ಷಣಕ್ಕೆ ಕುಟುಂಬದಿಂದ ಯಾರಾದರೂ ಸಹಕಾರವನ್ನು ನೀಡ್ತಾ ಇದ್ರ?
ಅಂದರೆ ನಾನು ಇವಾಗ ತಂದೆ ತಾಯಿ ಒಂದು ಕುಟುಂಬ ಆಗಿರ್ತಾರೆ, ಆ ಕುಟುಂಬದಿಂದ ನಾನು ಹೊರಗಡೆ ಬರಲೇಬೇಕಾಯಿತು. ಯಾಕಂತಂದರೆ ಅವ್ರಿಲ್ದಿರೋ ಒಂದು ಕಾರಣದಿಂದ ಆ ಕುಟುಂಬನ ತೊರೆದು ಬರಲೇಬೇಕಾಯಿತು. ಯಾಕಂದ್ರೆ ತಂದೆ ತಾಯಿ ಇದ್ರೂ ಮಕ್ಕಳು ಆ ಥರ ಸಾಧನೆ ಮಾಡೋದು ಕಡಿಮೆನೆ. ಅಂಥದ್ರಲ್ಲಿ ನಾನು ಆ ತಂದೆ ತಾಯಿನ ಕಳೆದುಕೊಂಡು ಆ ಕುಟುಂಬದಿಂದ ಹೊರಗಡೆ ಬಂದು ನಾನು ನಂಬ್ಕೊಂಡಿದ್ದು ಹಾಸ್ಟೆಲಲ್ಲಿದ್ದಂತಹ ನಮ್ಮ ವಾರ್ಡನ್, ಅಲ್ಲಿದ್ದಂತಹ ಅಧಿಕಾರಿಗಳು ಅವರೆಲ್ಲರೂ ನನ್ನ ಪ್ರೋತ್ಸಾಹಿಸಿ ಬೆನ್ತಟ್ಟಿ, ಇಲ್ಲ ನೀನು ಇದನ್ನೇ ಕುಟುಂಬ ಅಂತ ತಿಳ್ಕೊ, ಅವರೇ ಸ್ಫೂರ್ತಿದಾಯಕವಾಗಿ ನನ್ನ ಪ್ರೇರೇಪಣೆ ಮಾಡ್ತಾಯಿದ್ರು. ಇಲ್ಲ ಅಪ್ಪ, ನೀನೇನಾದರೂ ಒಂದು ಅಚೀವ್ ಮಾಡಿದ್ರೆ ನಮ್ಮ ಒಂದು ಸಮಾಜ ಕಲ್ಯಾಣ ಇಲಾಖೆಗೂ ಅದು ಗೌರವ ತಂದಾಗೆ ಅದನ್ನೆಲ್ಲ ಹೇಳ್ತಾಯಿದ್ರು. ನಾನು ಅದನ್ನೇ ಕುಟುಂಬ ಅಂತ ನಂಬ್ಕೊಂಡೆ. ಇನ್ನೂ ನಾನು ಪರ್ಸ್ನಲಾಗಿ ನನ್ನ ಕುಟುಂಬ ಅಂತ ಹೇಳಬೇಕಾದ್ರೆ ನಮ್ಮ ತಂದೆಯವರ ಅಕ್ಕ ಇದ್ದಾರೆ, ಅತ್ತೆ ಆಗಬೇಕು, ಅವರ ಒಂದು ಆಶ್ರಯದಲ್ಲೇ ನಾವು ಬೆಳೆದಿದ್ದು. ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ತಾಯಿ ತೀರ್ಕೊಂಡಾಗ ನೋಡ್ಕೊಳ್ಳೋದಕ್ಕೆ ಯಾರಾದರೂ ಬೇಕೇ ಬೇಕು ಅಂತ ಹೇಳಿ ನಮ್ಮ ತಂದೆಯವರ ಅಕ್ಕನ ಮನೆಗೆ ಬಂದು ಉಳ್ಕೊಳ್ಬೇಕಾಯಿತು, ಅನಿವಾರ್ಯವಾಗಿ ಉಳ್ಕೊಂಡ್ವಿ. ಆದರೆ ನಾವು ಅಲ್ಲಿ ತುಂಬ ದಿನ ಉಳ್ಕೊಳ್ದೇ ಇರೋದಕ್ಕೆ ಕಾರಣ ಅಂದರೆ ನಾವು ಹಾಸ್ಟೆಲ್ಗೆ ಬರ್ತಾಯಿದ್ವಿ ಯಾವಾಗ್ಲೂ. ಹಾಸ್ಟೆಲ್ಲೇ ನನ್ನ ಜೀವನ ಅಂತ ಅಥವಾ ಕುಟುಂಬ ಅಂತ ನಾನು ಅಂದ್ಕೊಳ್ತಾ ಇದ್ದೆ ತುಂಬ. ಈಗಲೂ ಕೂಡ ಅದನ್ನೇ ನಂಬ್ಕೊಂಡಿದ್ದೀನಿ.
ಈಗ ತಾವು ಓದ್ತಿದ್ದಂಥ ಕಾಲೇಜಲ್ಲಾಗಿರ್ಬೋದು, ತಾವು ಉಳ್ಕೊಂಡಂಥ ಹಾಸ್ಟೆಲ್ಗಳಲ್ಲಿ ತಮ್ಮ ಪರಿಸ್ಥಿತಿ ಗೊತ್ತಿತ್ತು, ತಾವು ಯಾವ ರೀತಿಯೆಲ್ಲ ಬೆಳೆದು ಬಂದ ಹಾದಿ ಆಗಿರ್ಬೋದು, ತಮ್ಮ ಓದಿನ ಆಸಕ್ತಿ ಪ್ರತಿಯೊಂದು ಗೊತ್ತಿದ್ರಿಂದ ಕಾಲೇಜಿನ ಉಪನ್ಯಾಸಕರು ತಮ್ಮ ಈ ಶಿಕ್ಷಣ ಕ್ಷೇತ್ರದಲ್ಲಿನ ಸಾಧನೆಗೆ ಯಾವ ರೀತಿಯೆಲ್ಲ ಸಹಕಾರವನ್ನು ಕೊಡ್ತಾ ಬಂದರು?
ಮುಖ್ಯವಾಗಿ ನನ್ನ ಒಂದು ಜೀವನದಲ್ಲಿ ಹಾಸ್ಟೆಲ್ಲು ಮತ್ತು ಉಪನ್ಯಾಸಕರು, ಶಿಕ್ಷಕರು ಹಾಗೆ ಪ್ರಾಂಶುಪಾಲರು ಎಲ್ಲರೂ ಪ್ರಮುಖವಾಗಿ ಪಾತ್ರ ವಹಿಸುವಂತಹ ಪಾತ್ರಧಾರಿಗಳು. ಯಾಕಂತಂದರೆ thejaswini ಅಂದರೆ ಬರೀ chinnada hudugi ಅಥವಾ thejaswini ವಿ ಅಂತ ಹೇಳೋದಕ್ಕೆ ಬರಲ್ಲ. ಯಾಕಂತಂದರೆ ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಅವ್ರಿಗೆ ಹೇಗೆ ಪಾಠ ಮಾಡ್ತಾರೆ ಅದಕ್ಕೆ ತಕ್ಕಂಗೆ ಅವರ ಒಂದು ವಿದ್ಯಾರ್ಥಿಗಳು ಯಾವ ರೀತಿ ಅದನ್ನು ಪರೀಕ್ಷೆ ಅಥವಾ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಿದ್ರೇ ಅವ್ರಿಗೂ ಕೂಡ ಗೌರವ ಸಲ್ಲಿಸುವಂತಹ ಒಂದು ಮುಖ್ಯ ಪಾತ್ರಧಾರಿಯಾಗಿ ವಿದ್ಯಾರ್ಥಿಗಳು ನಿಂತ್ಕೋಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾನು ನಿಂತಿದ್ದೀನಿ ಅನ್ನೋದು ನನಗೆ ತುಂಬ ಖುಷಿಯಾಗುವಂಥ ವಿಚಾರ. ಇನ್ನು ಅವರು ಒಂದು ನೀಡಿದಂತಹ ಒಂದು ಮಾರ್ಗದರ್ಶನ ನನಗೆ ತುಂಬ ಸ್ಫೂರ್ತಿಯಾಗಿ ತಗೊಂಡೆ. ಯಾಕಂತಂದರೆ ಅವರು ಕಷ್ಟದಿಂದನೇ ಬಂದಿರ್ತಾರೆ, ಆ ಕಷ್ಟಗಳು ನಮಗೆ ಬರಬಾರ್ದು ಅಂತ ವಿದ್ಯಾರ್ಥಿಗಳಿಗೆ ಅವರು ಪ್ರೇರೇಪಣೆ ಮಾಡ್ತಾ ಇರ್ತಾರೆ. ಅಂಥ ನಿಟ್ಟಿನಲ್ಲಿ ನಾವು ಅದನ್ನು ಮನಸ್ಫೂರ್ತಿಯಾಗಿ ಅದನ್ನು ಅಳವಡಿಸ್ಕೊಂಡ್ರೆ ಯಾವುದೇ ಒಂದು ಕ್ಷೇತ್ರ, ಶಿಕ್ಷಣ ಅಂತ ಹೇಳೋದಕ್ಕೆ ಬರಲ್ಲ, ಎಲ್ಲ ಕ್ಷೇತ್ರದಲ್ಲೂ ನಾವು ಹೆಸರು ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಅದೇ ರೀತಿ ತಾವು ತಮ್ಮ ಕಾಲೇಜಿನವರ ಉಪನ್ಯಾಸಕರ ಪ್ರೋತ್ಸಾಹ ಸಹಕಾರದೊಂದಿಗೆ ಈ ರೀತಿಯ ಕಷ್ಟದಲ್ಲೂ ತಾವು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಸಾಧನೆಯನ್ನು ಮಾಡಬೇಕು, ಒಂದು ಯಶಸ್ಸನ್ನು ಕಾಣೋ ನಿಟ್ಟಿನಲ್ಲಿ ತಾವು ಹೊರಟಾಗ ಯಾವ ರೀತಿಯಾದಂಥ ಓದಿನ ಕ್ರಮಗಳನ್ನ ಅನುಸರಿಸ್ತೀರಾ? ಕಾಲೇಜಿನ ಪಾಠಗಳನ್ನಾಗಿರ್ಬೋದು, ಅಲ್ಲಿಂದ ಬಂದ ನಂತರ ತಮ್ಮ ಓದಿನ ಕ್ರಮ ಹೇಗಿತ್ತು?
ನನಗೆ ಬೆಳಿಗ್ಗೆ 9:30 to 5:30 ಅಂದರೆ 9:30ರಿಂದ ಸಾಯಂಕಾಲ 5:30 ತನಕನೂ ನನಗೆ ಕಾಲೇಜಿನ ಒಂದು ಸಮಯ ನಿಗದಿ ಆಗ್ತಾಯಿತ್ತು. ಅದರ ಆಚೆಗೂ ನಾನು ಅಲ್ಲಿ ದಿನನಿತ್ಯ ಏನು ಮಾಡ್ತಾಯಿದ್ರು ಆ ಪಾಠ ಪ್ರವಚನಗಳನ್ನ ಕೇಳಿ ಅರ್ಥ ಮಾಡಿಕೊಂಡು, ಗೊತ್ತಾಗಲಿಲ್ಲ ಅಂದರೆ ಇನ್ನೂ ಒಂದೆರಡು ಸಲ ಅವ್ರನ್ನೇ ಕೇಳಿ ಪ್ರಶ್ನೆ ಮಾಡಿಕೊಂಡು ಏನು ನಮಗೆ ಒಂದು ಡೌಟ್ಸ್ ಬರ್ತಾಯಿತ್ತು ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋತಾ ಇದ್ದೆ. ಆಮೇಲೆ ಎಲ್ಲರೂ ರೀತಿಯೂ ನಾನು ಓದ್ತಾ ಇರಲಿಲ್ಲ, ಅಂದರೆ ನಾನು ಅದಕ್ಕಿಂತ ಡಿಫ್ರೆಂಟ್ ಅಂತ ಹೇಳ್ತಾ ಇಲ್ಲ, ಓದ್ತಿದ್ದಂತಹ ರೀತಿ ಬೇರೆ ರೀತಿ ಇತ್ತು. ಅಂದರೆ ಅದೇ ರೀತಿ ಒಂದಿನ ಏನು ಪಾಠ ಮಾಡ್ತಾಯಿದ್ರು ಅದನ್ನೇ ರಾತ್ರಿ ಕೂತ್ಕೊಂಡು ನಾನು ಅದನ್ನು ತುಂಬ ಪುನರ್ಮನನ ಮಾಡ್ಕೊಳ್ಳೋದು ಅಥವಾ ತುಂಬ ರಿವಿಸನ್ ಮಾಡೋದು ಅದನ್ನು ತುಂಬ ಮಾಡ್ತಾಯಿದ್ದೆ. ಆ ಪುನರ್ಮನನ ಮಾಡೋದು ಇವತ್ತು ನಾವು ಏನೋ ಒಂದು ರೈಟಿಂಗ್ ಸ್ಕಿಲ್ನ ಅಳವಡಿಸ್ಕೊಳ್ಳೋದು, ಮುಂದೆ ಅದು ಎಕ್ಸಾಮ್ ಟೈಮಲ್ಲಿ ಅಥವಾ ಪರೀಕ್ಷೆ ಸಮಯದಲ್ಲಿ ಅವೆಲ್ಲ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಈಗ ಸ್ಪರ್ಧಾತ್ಮಕ ಯುಗ ಇರೋದ್ರಿಂದ ಅದ್ರ ಬಗ್ಗೆನೂ ನಾವು ಕಾನ್ಸಂಟ್ರೇಷನ್ ಮಾಡಬೇಕು. ಈ ಒಂದು MA ಅಥವಾ ಒಂದು ಪದವಿ ಶಿಕ್ಷಣಕ್ಕೆ ನಾವು ಒಂದು ಚೌಕಟ್ಟನ್ನು ಹಾಕೋಬಾರ್ದು. ಯಾಕಂತಂದರೆ ಇವೆಲ್ಲ ಒಂದು ಶೈಕ್ಷಣಿಕ ಮಾನದಂಡ, ಅದ್ರ ಮೀರಿಗೂ ನಾವು ಕೆಲಸ ಅಥವಾ ಸರ್ಕಾರಿ ನೌಕರರಾಗಬೇಕು ಅಂತ ಹೇಳೋದಕ್ಕೆ ಈಗಿನ ಒಂದು ಕಾಂಪಿಟೇಟಿವ್ ಏನಿದೆ, ಒಂದು ಸ್ಪರ್ಧಾತ್ಮಕ ಜಗತ್ತಲ್ಲಿ ನಾವು ಈಜಾಡಬೇಕು ಅಂದರೆ ಅದರ ಒಂದು ಸುತ್ತಮುತ್ತಲಿನ ಒಂದು ಅರಿವನ್ನು ರೂಢಿಸ್ಕೊಳ್ಬೇಕಾಗಿರೋದು ಎಲ್ಲ ವಿದ್ಯಾರ್ಥಿಗಳ ಒಂದು ಆದ್ಯ ಕರ್ತವ್ಯ ಅಂತ ಹೇಳ್ಬೋದು.
ಹಾಗೆಯೇ ತಾವು ಈ ಕಾಲೇಜಿನಲ್ಲಿ ಈ ಓದಿನ ಚಟುವಟಿಕೆ ಜೊತೆಗೆ ಬೇರೆ ಏನಾದರೂ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಾ ಬರ್ತಿದ್ದುಂಟಾ?
ಹಾಂ, ಹೌದು. ಯಾಕಂತಂದರೆ ಈಗ ಎಲ್ಲರೂ ಕೂಡ ಓದಿಗೆ ಸೀಮಿತ ಆಗಬಾರ್ದು, ಅದಕ್ಕೂ ಮೀರಿ ನಾವು ಇನ್ನೊಂದು ಕ್ಷೇತ್ರದಲ್ಲಿ ಹೆಸರು ಮಾಡಲೇಬೇಕು.
ಹೌದು.
ಇವಾಗ ನಾನು ಸಿಂಗಿಂಗು ಅಂದರೆ ಹಾಡನ್ನು ಹಾಡ್ತಾ ಇದ್ದೆ, ಅಥವಾ ಏನು ನೃತ್ಯ, ನಮ್ಮ ಒಂದು ಫ್ರೆಂಡ್ಸ್ ಅವ್ರ ಜೊತೆಗೂ ನಾನು ಹೊಂದ್ಕೋತಾ ಇದ್ದೆ. ಆಮೇಲೆ ನೃತ್ಯ ಅಥವಾ ಏನೋ ಒಂದು ಸ್ಪೀಚ್ ಕೊಡೋದಾಗಿರ್ಬೋದು, ಒಂದು ಚರ್ಚಾ ಸ್ಪರ್ಧೆ, ಏನೇನು ಕಾಲೇಜ್ ಈವೆಂಟ್ಸ್ ಕಡೆಯಿಂದ ಏನೇನು ಪಠ್ಯೇತರ ಚಟುವಟಿಕೆ ಏನು ಬರ್ತಾಯಿತ್ತು ಅದನ್ನೆಲ್ಲನೂ ನಾನು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ಚರ್ಚಾ ಸ್ಪರ್ಧೆ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ನಾನು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ಆದರೆ ಅದರಲ್ಲಿ ಸೋಲ್ತೀವೋ ಗೆಲ್ತೀವೋ ಅದು ಇಂಪಾರ್ಟೆಂಟ್ ಅಲ್ಲ. ಸೋತ್ರೆ ಒಂದು ಏನು ಅನುಭವ ಆಗುತ್ತೆ, ಗೆದ್ದರೆ ಒಂದು ಚರಿತ್ರೆ ಸೃಷ್ಟಿಯಾಗುತ್ತೆ, ಅದಕ್ಕೆ ಯಾಕೆ ಭಯ ಅನ್ನೋ ಥರ ನನ್ನ ಮೈಂಡಲ್ಲಿ ಇತ್ತು, ಅದನ್ನು ಮಾಡ್ತಾಯಿದ್ದೆ.
ಭಾಗವಹಿಸುವಿಕೆ ಮುಖ್ಯ. ಅನುಭವ. ಹ್ಮ್ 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 ಹ್ಮ್. ಈಗ ತಾವು ಪದವಿ ಶಿಕ್ಷಣ ಪಡೆಯುವಾಗಲೇ ಉನ್ನತ ಅಂಕಗಳನ್ನ ಗಳಿಸ್ಕೊಂಡು 9 ಚಿನ್ನದ ಪದಕಗಳಿಗೆ ಭಾಜನರಾಗಿದ್ರಿ.
ಹಾಂ,
ಆ ಅನುಭವದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಪದವಿ ಶಿಕ್ಷಣದಲ್ಲಿ ನನಗೆ ನಾನು ಸೆಕೆಂಡ್ PU ಓದ್ತಿರ್ಬೇಕಾದ್ರೆ ನಾನು ಎಜುಕೇಷನ್ ಡಿಸ್ಕಂಟಿನ್ಯೂ ಮಾಡುವಂಥ ಸಂದರ್ಭದಲ್ಲಿ ಸೌಭಾಗ್ಯ ಮೇಡಮ್ ಅನ್ನೋರು ನನ್ನ ಮಹಾರಾಣಿ ಮಹಿಳಾ ಕಾಲೇಜ್ಗೆ ಸೇರಿಸಿದಾಗ ಅವರು ಕರ್ಕೊಬಂದು ನನ್ನ ಕಾಲೇಜ್ ಸರೌಂಡಿಂಗ್ ಪರಿಚಯ ಮಾಡಿಸ್ತಿದ್ದಾಗ ನನಗೆ ಎಲ್ಲ ಹೊಸ ಅನುಭವ ರೀತಿ ಆಗ್ತಾಯಿತ್ತು.
ಹ್ಮ್ ಹ್ಮ್
ಯಾಕಂತಂದರೆ ಆವಾಗ ಮೈಸೂರು ಬಣ್ಣದ ವಾತಾವರಣ ಆ ರೀತಿ ನನಗೆ ಸ್ವಲ್ಪ ಕಿವಿ ಮಾತುಗಳನ್ನ ಹೇಳೋದಕ್ಕೆ ಇದು ಮಾಡ್ತಾಯಿದ್ರು.
ಹ್ಮ್
ಆಗಿನ ಒಂದು ಸಂದರ್ಭದಲ್ಲಿ ನನಗೇನೋ ಒಂದು ಮಾತು ಹೇಳಿದ್ರು, ಇಲ್ಲಪ್ಪ ನಿನ್ನ ಕೈಲಾಗುತ್ತೆ, ಚಿನ್ನದ ಪದಕ ತಗೊಳ್ಳೋದಕ್ಕೆ ನಿನ್ನ ಒಂದು ತುಡಿತಾ ಇರಬೇಕು ಆ ಕಡೆ ಅಂತ ಹೇಳ್ತಾಯಿದ್ರು.
ಹ್ಮ್
ಅದೊಂದು ಮಾತು ಎಲ್ಲೋ ನನ್ನ ತಲೆಯೊಳಗೆ ಕೂತಿತ್ತು, ಅಥವಾ ನನ್ನ ಒಂದು ಸುಪ್ತ ಮನಸ್ಸು ಅದ್ರ ಬಗ್ಗೆ ಯೋಚನೆ ಮಾಡ್ತಿತ್ತೋ ಏನೋ ಗೊತ್ತಿಲ್ಲ.
ಹ್ಮ್
ಆದರೂ ನಾನು ಅದ್ರ ಬಗ್ಗೆ ತುಂಬ ಜಾಸ್ತಿ ಏನು ಕಾಳಜಿ ವಹಿಸಿಲ್ಲ, ಚಿನ್ನದ ಪದಕ ತಗೊಳ್ಳೇಬೇಕು ಅಂತ ಏನೂ ಓದ್ತಾ ಇರಲಿಲ್ಲ.
ಹ್ಮ್
ಆದರೂ ನಾನು ಹೆಂಗೆ ನಾರ್ಮಲಾಗಿ ಸ್ಟಾರ್ಟಿಂಗಿಂದ ಹೆಂಗೆ ಓದ್ಕೊಬಂದು ನನ್ನ ಒಂದು ಪ್ರಾಥಮಿಕ ಶಾಲೆಯಿಂದ ಹಿಡಿದು ಪ್ರೌಢದಿಂದ ಹೇಗೆ ಓದಿದ್ನೋ ಇಲ್ಲೂ ಅದನ್ನೇ ಕಂಟಿನ್ಯೂ ಮಾಡ್ಕೊಬಂದೆ.
ಹ್ಮ್
ಆದರೆ ಇಲ್ಲಿ ಓದುವಂಥ ಒಂದು ಸ್ಥಿತಿನ ಚೇಂಜ್ ಮಾಡಿಕೊಂಡೆ. ಯಾಕಂತಂದರೆ ಈಗ ಪ್ರೌಢ ಪ್ರಾಥಮಿಕ ಅದನ್ನೆಲ್ಲನೂ ಅಳವಡಿಸಿದ್ರೆ ಇಲ್ಲಿ ಒಂದು ಉತ್ತಮ ಅಂಕ ಅಥವಾ ಏನು ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಹೌದು. ಹ್ಮ್
ಆಗ ನಮಗೆ ಒಂದು ಟೀಚರ್ಸ್ಗಳೇ ಹೇಳ್ತಾ ಇದ್ರು, ನಿಮಗೆ ಈ ರೀತಿ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ, C1 C2 ಆ ಥರ ಇರುತ್ತೆ, ಅದಕ್ಕೆ ತಕ್ಕನಾಗಿ ನೀವು ಉತ್ತರ ಕೊಡಬೇಕು ಹಂಗೆಲ್ಲ ಹೇಳ್ಕೊಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಅಳವಡಿಸ್ಕೊಂಡು ಸ್ವಲ್ಪ ಓದೋ ಮುಖಾಂತರ ನಾನು ಹೆಸರು ಮಾಡಿದೆ.
ಹ್ಮ್
ಅದೇ ರೀತಿ ನಂತು ಒಂದು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ನನ್ನ ಒಂದು ರಿಸಲ್ಟ್ ಬಂದಾಗ ನಾನು ಫಸ್ಟ್ ರ್ಯಾಂಕಲ್ಲಿ ಪಾಸಾಗಿದ್ದು ತುಂಬ ಖುಷಿಯಾಯಿತು.
ಹ್ಮ್ ಹ್ಮ್
ಅದನ್ನೆಲ್ಲನೂ ಕೇಳಿ ಹೇಳಬೇಕಾದ್ರೆ ಅದಕ್ಕೆ ಎರಡು ಮಾತು ಸಾಕಾಗಲ್ಲ, ಆದರೆ ಅದನ್ನು ಅನುಭವ ಪಟ್ಟವ್ರಿಗೆ ಆ ಖುಷಿ ಸಂತೋಷ ಅರಿವಾಗಿರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ.
ಹೌದು. ಹ್ಮ್. ಈ ಪದವಿ ಶಿಕ್ಷಣ ಮುಗಿಸಿದ ನಂತರ ತಾವು MA Kannada ವಿಷಯವನ್ನು ಆಯ್ಕೆ ಮಾಡಿಕೊಂಡು ಸ್ನಾತಕೋತ್ತರ ಪದವಿಯಲ್ಲಿ ಮುಂದುವರಿತೀರಾ. ಈ MA Kannada ವಿಷಯವನ್ನೇ ಏತಕ್ಕಾಗಿ ಆಯ್ಕೆ ಮಾಡಿಕೊಂಡ್ರಿ?
ಅಂದರೆ ಇವಾಗ ಕಾಂಪಿಟೇಟಿವ್ ಅಂದರೆ ಸ್ಪರ್ಧಾತ್ಮಕ ಜಗತ್ತು ಇರೋದ್ರಿಂದ ಸುತ್ತಮುತ್ತ ಅದನ್ನು ಒಂದು ಫೋಕಸ್ ಆಗಿ ನನ್ನ ಮೈಂಡ್ಗೆ ತಗೊತಾ ಇದ್ದೆ. ಯಾಕಂದರೆ ಈಗ ಏನೇ ಒಂದು ಓದು ಅಂತಿಮ ಆಗಬೇಕು ಅಂದರೆ ಅದು ಸರ್ಕಾರಿ ನೌಕರವಾಗೇ ತಗೋಬೇಕು ಅನ್ನೋದು ಎಲ್ಲರ ಒಂದು ಬಯಕೆ ಆಗಿರುತ್ತೆ.
ಹೌದು.
ನಂದು ಒಂದು ಬಯಕೆನೂ ಅದೇ ಆಗಿತ್ತು. ಯಾಕಂತಂದರೆ ಈಗ ಬರೀ ಓದಬೇಕು ಇಲ್ಲ ಇದರಲ್ಲೇ ಹೆಸರು ಮಾಡಬೇಕು ಅನ್ನೋದು, ನಾವೊಂದು ಜಾಬ್ ಅಂದರೆ ನಮ್ಮ ಸೆಕ್ಯೂರ್ ಅಂದರೆ ಯಾವುದೋ ಒಂದು ವ್ಯಕ್ತಿಗೆ ಆ ಒಂದು ಕೆಲಸ ಕಾಯಂ ಆದಾಗ ಅದು ಒಂದು ಖುಷಿನೇ ಬೇರೆ.
ಹ್ಮ್.
ಈಗ ಓದ್ತಾ ಇದ್ದೀವಿ, ಈಗ ಚಿನ್ನದ ಪದಕ ಬಂದಿದೆ ಅಂದ ತಕ್ಷಣ ಇದೇ ಜೀವನ ಅಲ್ಲ, ಇವೆಲ್ಲ ಕ್ಷಣಿಕ ಸುಖ ಅಷ್ಟೇ.
ಹೌದು.
ಇವು ಒಂದು ನಮ್ಮನ್ನ ಒಂದು ಗುರುತು ಮಾಡೋದಕ್ಕೆ ಅಥವಾ ಸಮಾಜದಲ್ಲಿ ಒಂದು ಸ್ಥಾನಮಾನ, ಒಂದು ಪ್ರೋತ್ಸಾಹ, ಒಂದು ಹೆಮ್ಮೆ ಪಡುವಂಥ ವಿಚಾರ ಇನ್ನೊಂದು ಕಡೆ ಆದರೆ ನಮ್ಮದು ಜೀವನನೇ ಬೇರೆ.
ಒಂದು ಪ್ರೋತ್ಸಾಹ. ಹ್ಮ್.
ಜೀವನ ಮಾಡೋದಕ್ಕೆ ಒಂದು ಕೆಲಸ ಬೇಕು, ಕೆಲಸಕ್ಕೆ ತಕ್ಕಾಗೆ ದುಡಿಯುವಂಥ ಒಂದು ಸಂಬಳ ಆಗಿರಲಿ, ಅದು ಮನೆ ನಮ್ಮ ಜವಾಬ್ದಾರಿ, ಅದೆಲ್ಲ ನಿರ್ವಹಿಸೋದಕ್ಕೆ ಅವೆಲ್ಲ ಸಾಮಾನ್ಯವಾಗಿ ಬೇಕೇ ಬೇಕು.
ಹೌದು.
ಅದಕ್ಕೋಸ್ಕರ ನಾನು Kannada ವಿಷಯವನ್ನು ಆಯ್ಕೆ ಮಾಡಿಕೊಂಡೆ. ಯಾಕಂತಂದರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡಕ್ಕಿರುವಂಥ ಸ್ಥಾನಮಾನ ತುಂಬ ಅತ್ಯುನ್ನತವಾದದ್ದು.
ಹ್ಮ್.
ಯಾಕಂತಂದರೆ ಕನ್ನಡಕ್ಕೆ 2008ರಲ್ಲೇ ನಮಗೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಂತಹ ವಿಷಯ. ಆ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಈ ಅಥವಾ ಏನೋ ಒಂದು ಕರ್ನಾಟಕದಲ್ಲಿ ಇರುವಂತಹ ಜಾಬ್ ಫೆಸಿಲಿಟಿಗೆ ಅದು ತುಂಬ ಹೆಲ್ಪ್ ಆಗುತ್ತೆ ಅನ್ನೋ ವಿಚಾರದಲ್ಲಿ ನಾನು Kannada ವಿಷಯನ ಆಯ್ಕೆ ಮಾಡಿಕೊಂಡೆ. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದನೂ ಗೌರ್ಮೆಂಟ್ ಸ್ಕೂಲು, Kannada ಮೀಡಿಯಮು, ಆಮೇಲೆ ರೂರಲ್ ಅಭ್ಯರ್ಥಿ ಆಗಿರೋದ್ರಿಂದ ಅದನ್ನು ಆಯ್ಕೆ ಮಾಡಿಕೊಂಡ್ರೆ ಒಂದು ಸುಲಭ ಆಗುತ್ತೆ ಮುಂದೆ ಫ್ಯೂಚರಲ್ಲಿ ಅಂತ ನಾನು ಆಯ್ಕೆ ಮಾಡಿಕೊಂಡೆ ಅಂತಹ ಒಂದು ವಿಷಯ ಅದು.
ಹ್ಮ್ ಹ್ಮ್ ಹ್ಮ್. ಈಗ ಅದೇ ರೀತಿ ಎಂ.ಎ. Kannada ವಿಷಯದಲ್ಲಿ ಉನ್ನತ ಅಂಕಗಳೊಂದಿಗೆ ತಾವು ತೇರ್ಗಡೆಯನ್ನು ಹೊಂದಿ 10 ಚಿನ್ನದ ಪದಕವನ್ನು 104ನೇ ಮೈಸೂರು ವಿಶ್ವವಿದ್ಯಾಲಯದ ಘಟಿಕೋತ್ಸವ ಸಮಾರಂಭದಲ್ಲಿ ಪಡ್ಕೊಳ್ತೀರಾ. ಆ ಕ್ಷಣ ತಮಗೆ ಎಷ್ಟು ಸಾರ್ಥಕ ಭಾವನವನ್ನ ನೀಡ್ತು? ಅದರಲ್ಲಿ ತಮ್ಮ ತಂದೆಯ ಕನಸಾಗಿರ್ಬೋದು, ತಾವು ಪಟ್ಟಂತ ಶ್ರಮ ಆಗಿರ್ಬೋದು, ತಮ್ಮ ಕಣ್ಮುಂದೆ ಯಾವ ರೀತಿ ಬಂತು?
ನನಗೆ ವೈಯಕ್ತಿಕವಾಗಿ ಅದು ತುಂಬ ಕಾಡುವಂಥ ವಿಚಾರ.
ಹ್ಮ್.
ಯಾಕಂತಂದರೆ ಯಾವುದೇ ಒಂದು ಮಕ್ಕಳಾಗಿದ್ರೂ ಕೂಡ ತಮ್ಮ ತಂದೆ ತಾಯಿಗಳಿಗೆ ಅನಿಸುವಂತಹ ಸಾಮಾನ್ಯ ವಿಚಾರ ಏನು ಅಂತಂದರೆ, ಅದು ಚಿಕ್ಕದಾದರೂ ಆಗಿರಲಿ, ದೊಡ್ಡದ ವೇದಿಕೆ ಅಂತಲೇ ಆಗಿರಲಿ, ಅಲ್ಲಿ ಹತ್ತಿ ಹೋಗಿ ಏನೋ ಒಂದು ಪ್ರಮಾಣ ಪತ್ರ, ಏನೋ ಒಂದು ಪದಕನ ಅಥವಾ ಏನೋ ಒಂದು ಈಸ್ಕೋಬೇಕಾದ್ರೆ ಅಲ್ಲಿ ನನ್ನ ತಂದೆ ತಾಯಿಗಳು ಕೂತು ಚಪ್ಪಾಳೆ ತಟ್ಟಬೇಕಿತ್ತು ಅಂತ ಎಲ್ಲ ಒಂದು ಮಕ್ಕಳಿಗೂ ಆಸೆ ಆಗೇ ಆಗಿರುತ್ತೆ.
ಹೌದು. ಹ್ಮ್. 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 ಹ್ಮ್.
ಆಸೆ ನನಗೂ ಸಾಮಾನ್ಯವಾಗಿ ಆಗೇ ಆಯಿತು.
ಹ್ಮ್.
ಆ ವೇದಿಕೆಯಲ್ಲಿ ನನ್ನ ತಂದೆ ತಾಯಿ ಕೂತ್ಕೊಳ್ಳೇ ಇಲ್ಲ, ಚಪ್ಪಾಳೆನೂ ತಟ್ಟಲಿಲ್ಲ.
ಹ್ಮ್.
ಅದಕ್ಕೆ ತುಂಬ ಬೇಜಾರಾಗಿರುವಂಥ ವಿಚಾರ.
ಹ್ಮ್.
ಆದರೆ ಅದಕ್ಕೆ ಒಂದು ಪೂರಕವಾಗಿ ನನ್ನ ಇಡೀ ಉಪನ್ಯಾಸಕ ವರ್ಗದವರು ಮತ್ತು ನನ್ನ ಮಿತ್ರರು ಏನಿದ್ದಾರೋ ಅವರೆಲ್ಲ ಕೂತು ನನ್ನ ಪ್ರೋತ್ಸಾಹಿಸಿ ಬೆನ್ನು ತಟ್ಟಿದ್ದು ತುಂಬ ಖುಷಿ ವಿಚಾರ.
ಹ್ಮ್. ಹ್ಮ್.
ಈ ಮುಖಾಂತರ ನಾನು Kannada ಜನತೆಗೆ ಅಥವಾ ಕರ್ನಾಟಕದಾದ್ಯಂತ ಇನ್ನೂ ನನ್ನ ಹೆಸರು ಮಾಡ್ತಾ ಇರೋದು ತುಂಬ ಖುಷಿಯಾದಂಥ ವಿಚಾರ.
ಹ್ಮ್. ಹ್ಮ್.
ಈ ಮುಖಾಂತರ ನಾನು ಇಡೀ ಜಗತ್ತಿಗೆ ಪರಿಚಯ ಆಗ್ತಿರೋದು ಇದು ತುಂಬ ಹೇಳೋಕ್ಕಾಗದೇ ಇರೋಂಥ ಒಂದು ಸಂತಸದ ವಿಷಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್. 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 ಈಗ ನಿಮ್ಮ ಮೇಲಿನ ನಂಬಿಕೆಯನ್ನ ತಮ್ಮ ಉಪನ್ಯಾಸಕರಲ್ಲಿ ತಾವು ಉಳಿಸ್ಕೊಂಡಿದ್ದೀರಾ.
ಹೌದು.
ತಮ್ಮ ಶಿಕ್ಷಣದ ಜೀವನದ ಉದ್ದಕ್ಕೂ ತಮಗೆ ಸಾಕಷ್ಟು ಸಹಕಾರವನ್ನು ಕೊಡ್ತಾ ಬಂದ್ರು, ತಮ್ಮ ಯಶಸ್ಸಿಗೆ ಕಾರಣರಾಗ್ತಾ ಬಂದ್ರು. ಈ ರೀತಿ ತಾವು ಪದವಿ ಶಿಕ್ಷಣದಲ್ಲಿ ಮತ್ತೆ ಸ್ನಾತಕೋತ್ತರ ಪದವಿಯಲ್ಲಿ 19 ಚಿನ್ನದ ಪದಕಗಳನ್ನ ಗಳಿಸ್ಕೊಂಡಿರೋದು ತಮ್ಮ ಉಪನ್ಯಾಸ ವೃಂದದವರಾಗಿರ್ಬೋದು ಅಥವಾ ತಮ್ಮ ಕುಟುಂಬದವ್ರಿಗಾಗಿರ್ಬೋದು ಪ್ರಸ್ತುತ ಎಷ್ಟು ಖುಷಿ ತಂದಿದೆ, ತಮ್ಮ ಮೇಲೆ ಎಷ್ಟು ಹೆಮ್ಮೆಯನ್ನು ಪಡ್ತಾ ಇದ್ದಾರೆ?
ಹೀಗೆ ಎಲ್ಲೇ ಹೋದ್ರೂ ನಾನು ಇಂಥ ಗುರುಗಳು ಹೇಳ್ಕೊಳ್ಳೋದಕ್ಕೆ ಅವ್ರಿಗೂ ಕೂಡ ಹೆಮ್ಮೆ ಆಗುತ್ತೆ.
ಹ್ಮ್ ಹ್ಮ್
ಈಗ ಅವ್ರು ಹೇಳೇ ಹೇಳ್ತಾರೆ ಸಾಮಾನ್ಯವಾಗಿ ಎಲ್ಲ ಬ್ಯಾಚ್ಗೂ, ಅಂದರೆ ಪ್ರತಿ ವರ್ಷ ವಿದ್ಯಾರ್ಥಿಗಳು ಬಂದು ಅಥವಾ ಅವ್ರು ಮುಗಿಸ್ಕೊಂಡು ವ್ಯಾಸಂಗ ಹೊರಟೋಗ್ತಾರೋ ಅಲ್ಲ, ಎಲ್ಲ ಒಂದು ಸ್ಟೂಡೆಂಟ್ಸ್ ಅಥವಾ ವಿದ್ಯಾರ್ಥಿಗಳಿಗೂ ನನ್ನ ಹೆಸರು ಹೇಳೇ ಹೇಳ್ತೀನಪ್ಪ ಅಂತ ಸಿಕ್ಕಿದಾಗೆಲ್ಲ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂಥ ಒಂದು ಗುರುಗಳ ಬಾಯಲ್ಲಿ ನಾವು ಮಾಡಿರುವಂಥ ಸಾಧನೆ ಹೊಗಳಿಸ್ಕೊಳ್ಳೋದು ಸಾಮಾನ್ಯವಾದಂಥ ವಿಚಾರ ಅಲ್ಲ.
ಹ್ಮ್ ಹ್ಮ್
ಈಗ ನಾವು ಏನೇ ಒಂದು ತರಗತಿಲಿ ಏನೇ ಒಂದು ಒಳ್ಳೇದು ಮಾಡಿದ್ರು ಕೆಟ್ಟದ್ದು ಮಾಡಿದ್ರು ಗುರುಗಳು ಒಂದು ತಲೆಯಲ್ಲಿ ಇಟ್ಕೊಂಡ್ಬಿಟ್ಟಿರ್ತಾರೆ.
ಹೌದು.
ಅಂದರೆ ಇವರು ಏನೋ ನನ್ನ ಕ್ಲಾಸಲ್ಲಿ ಇವರು ತುಂಬ ಟ್ಯಾಲೆಂಟ್ ಆಗಿದ್ರು ಅಂತ ಎಲ್ಲರಿಗೂ ಗೊತ್ತಿರುತ್ತೆ.
ಹಾಂ.
ಅದನ್ನು ಎಲ್ಲರಿಗೂ ಪರಿಚಯ ಮಾಡಿ ಹೇಳೋದು ತುಂಬ ಒಂದು ಅದು ಅಸಾಮಾನ್ಯವಾದಂತಹ ಮಾತೇ ಆಗಿದೆ.
ಹ್ಮ್
ಅದನ್ನು ಯಾವಾಗಲೂ ನಮ್ಮ ಟೀಚರ್ಸ್ಗಳು ಹೇಳ್ತಾ ಇರ್ತಾರೆ, thejaswini ಅಂದರೆ ಈ ರೀತಿ ಓದ್ತಾ ಇಲ್ಲ, ಅವಳ ಹ್ಯಾಂಡ್ ರೈಟಿಂಗ್ ಅಷ್ಟು ಚೆನ್ನಾಗಿರ್ತಾ ಇತ್ತು, ನೀವು ಅದೇ ರೀತಿ ಓದಬೇಕು, ಬರಬೇಕು, ಮುಂದೆ ಬರಬೇಕು, ಅದಕ್ಕಿಂತ ನೀವು ಅವಳಿಗಿಂತನೂ ಇನ್ನೂ ಉನ್ನತವಾದಂಥ ಒಂದು ಹುದ್ದೆಗೆ ಅಥವಾ ಸ್ಥಾನಕ್ಕೆ ಹೋಗಬೇಕು ಅನ್ನೋ ನಾವು ನಿರೀಕ್ಷೆ ಅವರಲ್ಲಿ ಬರುತ್ತೆ.
ಹ್ಮ್ ಹೌದು. ಹ್ಮ್
ಆ ಒಂದು ನಿರೀಕ್ಷೆ ನನ್ನ ಮುಖಾಂತರ ಅಂತ ಹೇಳೋದು ನನಗೆ ತುಂಬ ಖುಷಿಯಾಗುತ್ತೆ.
ಹ್ಮ್
ಈ ಒಂದು ನಂಬಿಕೆ ಇನ್ನೂ ಉಳಿಸುವಂಥ ಒಂದು ಏನಿದೆ ಅದು ನನ್ನ ಮೇಲಿನ ಒಂದು ಜವಾಬ್ದಾರಿ.
ಹ್ಮ್ ಹ್ಮ್
ಅದನ್ನು ಉಳಿಸೋದಕ್ಕೆ ತುಂಬ ಕಷ್ಟಪಡ್ತೀನಿ.
ಹ್ಮ್
ಹಾಗೂ ಅವ್ರು ಇಟ್ಟಿರುವಂಥ ನಂಬಿಕೆನ ನಾನು ಸಾಯೋವರೆಗೂ ಕೂಡ ಅದನ್ನು ಉಳಿಸ್ಕೊಳ್ಳೋದಕ್ಕೆ ನಾನು ಒಂದು ಶ್ರಮ ಪಡ್ತೀನಿ ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಈಗ thejaswini ಅವರೇ, ತಮ್ಮ ತಂದೆಯವರ ಮಾತನ್ನ ನಾನು ಮತ್ತೆ ಹೇಳೋದಾದ್ರೆ, ಹೆಣ್ಣು ಮಕ್ಕಳ ಶಿಕ್ಷಣದ ಮಹತ್ವವನ್ನು ನಿಮ್ಮ ತಂದೆಯವರು ಅರ್ತಿದ್ರು, ತಮಗೆ ಹಲವಾರು ಬಾರಿ ಕಿವಿ ಮಾತುಗಳನ್ನು ಹೇಳಿದ್ರು.
ಹಾಂ,
ಹಾಗೆಯೇ ಪ್ರಸ್ತುತ ತಮ್ಮ ಅನುಭವದ ಪ್ರಕಾರ ಹೆಣ್ಣು ಮಕ್ಕಳ ಶಿಕ್ಷಣದ ಮಹತ್ವ ಕುರಿತು ತಾವೇನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀರಾ?
ಹೌದು. ಯಾಕಂತಂದರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅನ್ನೋದು ಒಂದು ಗಾದೆ ಮಾತಿದೆ. ಆ ಗಾದೆ ಮಾತು ನಮ್ಮ ಇಡೀ ಏನು ಜಗತ್ತಿನಾದ್ಯಂತ ಅದು ಹರಡ್ತಾ ಹೋದರೆ ಹೆಣ್ಣು ಮಕ್ಕಳದೇ ಈಗ ಮೇಲುಗೈ ಬರ್ತಾ ಇದೆ.
ಹೌದು.
ಈಗ ಯಾವುದೋ ಒಂದು ಕ್ಷೇತ್ರ ಆಗಿರ್ಬೋದು, ಈಗ ಶಿಕ್ಷಣ ಕ್ಷೇತ್ರದಲ್ಲೇ ತಗೊಳ್ಳಿ, ಈಗ ಎಷ್ಟೇ ಒಂದು ಪಾಯಿಂಟ್ ರಿಸಲ್ಟ್ನ ನೋಡಿದ್ರು ಎಲ್ಲ ಹುಡುಗಿಯರದೇ ಮೇಲುಗೈ ಅನ್ನೋ ಪತ್ರಿಕೆ ಅಥವಾ ಏನೋ ಒಂದು ರಿಪೋರ್ಟಲ್ಲಿ ಅದು ಸುದ್ದಿ ಆಗ್ತಾ ಇರುತ್ತೆ.
ಹ್ಮ್ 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 ಹೌದು.
ಅವಾಗಲೇ ನೋಡ್ಬೋದು ಹೆಣ್ಣು ಮಕ್ಕಳ ಶಿಕ್ಷಣ ಯಾವ ರೀತಿ ಈಗ ನಮ್ಮ ಒಂದು ಜಗತ್ತಿಗೆ ಯಾವ ರೀತಿ ಅದು ಒಂದು ಅಗತ್ಯ ಅನ್ನೋದು ಗೊತ್ತಾಗುತ್ತೆ.
ಹ್ಮ್
ಯಾಕಂತಂದರೆ ಹೆಣ್ಮಕ್ಳಿಗೆ ಒಂದು ಶಿಕ್ಷಣ ನಾವು ಕೊಟ್ಟರೆ ಅದು ಕುಟುಂಬನ ಕಾಪಾಡ್ಕೊಳ್ಳುವಂಥ ಒಂದು ಕೆಲಸ.
ಹ್ಮ್
ಯಾಕಂತಂದರೆ ಹೆಣ್ಣು ಮಕ್ಕಳು ಅವ್ರ ಬುದ್ಧಿ ಮಾಂದ್ಯತೆ ಅಥವಾ ಏನು ವಿಕಾಸ ಆಗ್ತಾ ಇದೆಯೋ ಆ ವಿಕಾಸಕ್ಕೆ ನಾವು ಏನೋ ಒಂದು ಅರಿವನ್ನು ಅಥವಾ ಅದನ್ನು ಅರಿವನ್ನು ಶಿಕ್ಷಣದ ಮೂಲಕ ಏನಾದರೂ ಕೊಟ್ಟರೆ ಅವರು ಒಂದು ಸರೌಂಡಿಂಗ್ ಏನಿದೆ, ಸುತ್ತಮುತ್ತಲಿನ ಪರಿಸರದಲ್ಲಿ ಏನು ತಪ್ಪಿದೆ ಏನು ಸರಿ ಇದೆ ಅಂತ ತಿಳ್ಕೊಳ್ತಾರೆ.
ಹ್ಮ್
ಆಮೇಲೆ ಹೆಣ್ಮಕ್ಳು ಅವರು ಒಂದು ತಿರುಗಾಡುವಂಥ ಒಂದು ಪರಿಸ್ಥಿತಿ ಕೆಟ್ಟದಾಗಿದ್ರೂ ಕೂಡ ಅದನ್ನು ಜಡ್ಜ್ ಮಾಡ್ತಾರೆ.
ಹ್ಮ್
ಈ ರೀತಿ ನಮ್ಮ ಏನೋ ಒಂದು ಶೋಷಣೆ ಆಗ್ತಿದ್ರೆ ಪ್ರತಿಧ್ವನಿಯಾಗಿ ನಿಲ್ತಾರೆ.
ಹ್ಮ್ ಹ್ಮ್
ಅಂದರೆ ನಾರಿ ಏನೇ ಒಂದು ಮಾಡಿದ್ರು ನಾರಿ ಕೆಲಸ ಏನು ಅಂತಂದರೆ ಶಿಕ್ಷಣ ತಗೊಂಡ್ರೆ ಇದು ಸರಿ ಇದು ತಪ್ಪು ಅನ್ನೋದನ್ನು ಐಡೆಂಟಿಫೈ ಮಾಡ್ಬೋದು ಬೇಗ.
ಹ್ಮ್ ಹೌದು.
ಆಮೇಲೆ ಅವರು ಒಂದು ಶಿಕ್ಷಣ ತಗೊಂಡು ಮುಂದೆ ನಾಲ್ಕು ಜನಕ್ಕೆ ಅವರು ಒಂದು ಶಿಕ್ಷಣದ ಪಾಠ ಹೇಳಿದ್ರೆ ಅವ್ರ ಮುಖಾಂತರ ಇನ್ನೂ ನಾಲ್ಕು ಜನ ಒಂದು ಉತ್ತಮ ಶಿಕ್ಷಿತರಾಗ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಈಗ ತುಂಬ ಅನಿವಾರ್ಯವಾಗಿ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಲೇಬೇಕು.
ಹ್ಮ್
ಯಾಕಂತಂದರೆ ಶಿಕ್ಷಣ ಕಲ್ತ್ರೇ ಅವ್ರ ಜೀವನ ಒಂದು ಚಿನ್ನದಂತವಾಗಿ ಉಜ್ವಲಿಸುತ್ತೆ ಅನ್ನೋದು ನನ್ನ ಒಂದು ಭಾವನೆ.
ಹಾಗಿದ್ರೆ ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು thejaswini ಅವರೇ?
ನಾನಿವಾಗ ಒಂದು UPSC ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್
ಅದಕ್ಕೆ ನನ್ನ ಕಡೆಯಿಂದ ಏನೇನು ಎಫರ್ಟ್ಸು ಮತ್ತು ಏನೇನು ಪ್ರಯತ್ನಗಳು ಬೇಕೋ ಎಲ್ಲ ಕಡೆಯಿಂದನೂ ಮಾಡ್ತಾಯಿದ್ದೀನಿ.
ಹ್ಮ್
ನೋಡೋಣ, ಮುಂದೆ ಏನಾದರೂ ಒಂದು ಅವಕಾಶ ಸಿಕ್ಕಿ ಏನಾದರೂ ಒಂದು ಅಧಿಕಾರಿ ಆಗಬೇಕು ಅನ್ನೋದು ನನ್ನ ಒಂದು ಬಯಕೆ.
ಹ್ಮ್ ಹ್ಮ್ ತಮ್ಮ ಮುಂದಿನ ಎಲ್ಲ ಗುರಿಗಳಿಗೂ ಶುಭವಾಗಲಿ. ತಾವು ಒಂದು ಉನ್ನತ ಹುದ್ದೆಗೆ ಹೋಗಿ ಈ ಸಮುದಾಯಕ್ಕೆ ತಮ್ಮದೇ ಆದ ಒಂದು ಕೊಡುಗೆಯನ್ನು, ಸೇವೆಯನ್ನು ನೀಡಲಿ ಅಂತ ನಾವು ಕೂಡ ಆಶಿಸ್ತೀವಿ.
ಹಾಂ, Thank you.
ಬಹಳ ಸಂತೋಷ thejaswini, ಸಾಕಷ್ಟು ವಿಚಾರಗಳನ್ನು ತಮ್ಮ ಈ ಶೈಕ್ಷಣಿಕ ಜೀವನದ ಯಶಸ್ಸಿನ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ಸಮುದಾಯದ ಯುವ ಪೀಳಿಗೆಗಾಗಿರ್ಬೋದು ಅಥವಾ ನಮ್ಮ Janadhwani ಕೇಳುಗರಿಗೆ ಏನಾದರೂ ಕಿವಿ ಮಾತು ಹೇಳೋಕೆ ಇಷ್ಟಪಡ್ತೀರಾ?
ಕಿವಿ ಮಾತು ಅಂದರೆ ಪೋಷಕರಿಗಾಗಲಿ ಅಥವಾ ವಿದ್ಯಾರ್ಥಿಗಳಾಗಿರಲಿ, ಏನೇ ಒಂದು ಸಾಧನೆ ಮಾಡಬೇಕಾದ್ರೆ ನಮ್ಮ ಒಂದು ಕರ್ತವ್ಯ ಏನು, ಆ ಕರ್ತವ್ಯದ ನಿಟ್ಟಿನಲ್ಲಿ ನಾವು ಯಾವ ರೀತಿ ಪಾಲ್ಗೊಳ್ಬೇಕು, ಆಮೇಲೆ ಈ ನಮ್ಮ ಕಡೆಯಿಂದ ಏನಾದರೂ ಸಮಾಜಕ್ಕೆ ಕೊಡುಗೆ ಆಗಬೇಕು ಅನ್ನೋದನ್ನು ಮೊದಲು ನಾವು ನಿರ್ಧಾರ ತಗೊಳ್ಬೇಕು.
ಹ್ಮ್ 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 ಹ್ಮ್
ಯಾಕೆ ಅಂತಂದರೆ ಹುಟ್ಟಿದ ಮೇಲೆ ಸಾಯಲೇಬೇಕು ಎಂಥ ವ್ಯಕ್ತಿ ಆದ್ರೂ.
ಹ್ಮ್
ಆ ಹುಟ್ಟು ಸಾವಿನ ಮಧ್ಯೆ ನಾವು ಏನು ಸಾಧನೆ ಮಾಡಿಬಿಟ್ಟು ಹೋಗ್ತೀವೋ ಅದೇ ಈ ಒಂದು ಸಮಾಜಕ್ಕೆ ಅಥವಾ ದೇಶಕ್ಕೆ ನಾವು ಕೊಡುವಂತಹ ಒಂದು ಕೊಡುಗೆಯಾಗಿ ನಿಂತ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಕೊಡುಗೆ ಆ ವಿದ್ಯಾರ್ಥಿಗಳ ಅಥವಾ ಏನೋ ಒಂದು ಪೋಷಕರ ಮುಖಾಂತರನಾದರೂ ಆಗಿರಲಿ, ಆ ವಿದ್ಯಾರ್ಥಿಗಳು ಏನು ಒಂದು yuvachethana ಅಂತ ನೀವು ಅನ್ಕೋತಾ ಇದ್ದೀರಿ, ಅವರಿಂದ ಅದು ಬರಬೇಕು.
ಹೌದು.
ಯಾಕಂತಂದರೆ ಈಗ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಏನಂತ ನಾವು ಏನು ಚಿಕ್ಕ ವಯಸ್ಸಿಂದ ಹೇಳ್ಕೊಂಡು ಅಥವಾ ಕೇಳ್ಕೊಂಡು ಬರ್ತಾ ಇದ್ದೀವಿ, ಅಂತಹ ಒಂದು ಗಾದೆ ಅಥವಾ ಏನು ಮಾತಿದೆ ಅದನ್ನು ಅಕ್ಷರಶಃ ನಿಜ ಮಾಡಬೇಕು ಅಂತಂದರೆ ಈಗಿನ ಮಕ್ಕಳು ಮುಂದಿನ ಪ್ರಜೆಗಳಾಗಬೇಕು ಅನ್ನೋದು ಒಂದು ಭವಿಷ್ಯ ನಾವು ಕಂಡ್ಕೊತಾ ಇದ್ದೀವಿ.
ಹ್ಮ್ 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 ಹ್ಮ್
ಆ ಒಂದು yuvachethana ನಮ್ಮ ಸುತ್ತಮುತ್ತ ಸಮಾಜದಲ್ಲಿ ನಡೀತಾ ಇದೆ, ಅದನ್ನು ನಾವು ಕಂಡ್ಕೊಳ್ಬೇಕು.
ಹ್ಮ್ ಹ್ಮ್
ಅಂದರೆ ಸಮಾಜಕ್ಕೆ ನಮ್ಮ ಕಡೆಯಿಂದ ಏನು ಸಾಧ್ಯ ಆಗುತ್ತೋ ಅಷ್ಟನ್ನು ನಾವು ಕೊಡುಗೆ ಕೊಡಬೇಕು ಅನ್ನೋದು ನನ್ನ ಒಂದು ಭಾವನೆ.
ಉತ್ತಮವಾದ ಸಲಹೆಯನ್ನೇ ನಮ್ಮ Janadhwani ಕೇಳುಗರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ತಾವು ನೀಡಿದ್ದೀರಾ. ಬಹಳ ಸಂತೋಷ. ಇಷ್ಟೊತ್ತು ನಮ್ಮ yuvachethana ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಬಾಲ್ಯದಿಂದ ಕಡು ಕಷ್ಟದಲ್ಲಿ ಬೆಳೆದು ಬಂದು ತಮ್ಮ ತಂದೆಯ ಆಸೆಯಂತೆ ಈ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಹೊರಟು ತಮ್ಮ ಆಸೆಯಂತೆ ಪದವಿ ಶಿಕ್ಷಣದಲ್ಲಿ 9 ಚಿನ್ನದ ಪದಕಗಳೊಂದಿಗೆ ಉತ್ತೀರ್ಣರಾಗಿ ಪ್ರಸ್ತುತ ಮೈಸೂರು ವಿಶ್ವವಿದ್ಯಾಲಯ ನಡೆಸಿದ 104ನೇ ಘಟಿಕೋತ್ಸವದಲ್ಲಿ MA ಶಿಕ್ಷಣದಲ್ಲಿ ತಾವು ಉತ್ತಮ ಅಂಕ ಗಳಿಸಿದ್ದಕ್ಕೆ 10 ಚಿನ್ನದ ಪದಕಕ್ಕೆ ಭಾಜನರಾಗಿರುವ ತಮ್ಮ ಅನುಭವ ಆಗಿರ್ಬೋದು, ಈ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮ ಮುಂದಿನ ಗುರಿಗಳಾಗಿರ್ಬೋದು, ಹಾಗೆಯೇ ಒಂದು ಶಿಕ್ಷಣ ಕ್ಷೇತ್ರ ಅಥವಾ ಇತರ ಯಾವುದೇ ಕ್ಷೇತ್ರದಲ್ಲಿ ಒಂದು ಸಾಧನೆಯನ್ನು ಮಾಡಬೇಕು ಮತ್ತು ನಮ್ಮದೇ ಆದ ಒಂದು ಕೊಡುಗೆಯನ್ನು ಸಮುದಾಯಕ್ಕೆ ನೀಡಬೇಕು ಅನ್ನೋದು ಕುರಿತು ಸ್ಫೂರ್ತಿದಾಯಕ ಮಾಹಿತಿಯನ್ನು ಇಂದಿನ ನಮ್ಮ yuvachethana ಕಾರ್ಯಕ್ರಮದಲ್ಲಿ ತಾವು ಬಂದು ಹಂಚಿಕೊಂಡಿದ್ದಕ್ಕೆ, ನಮ್ಮ ಕೇಳುಗರಿಗೆ ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Janadhwani ಸಮುದಾಯ ಬಾನುಲಿ ಕೇಂದ್ರಕ್ಕೆ ನನ್ನನ್ನು ಆಹ್ವಾನ ಮಾಡಿ ಈ ವೇದಿಕೆಗೆ ನಾನು ಈ ಮುಖಾಂತರ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ತಮ್ಮ ಮುಂದಿನ ಎಲ್ಲ ಗುರಿಗಳಿಗೆ ಶುಭವಾಗಲಿ ಅಂತ ಆಶಿಸ್ತಾ ಈ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಉತ್ತಮ ಸಾಧನೆಯನ್ನು ಮುಂದೆ ಮಾಡಿ ಸಮುದಾಯಕ್ಕೆ ತಮ್ಮದೇ ಆದ ಒಂದು ಸೇವೆ ಹಾಗೂ ಕೊಡುಗೆ ಸಿಗಲಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ನಮ್ಮ yuvachethana ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ yuvachethana ಕಾರ್ಯಕ್ರಮದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಪದವಿ ಹಾಗೂ ಸ್ನಾತಕೋತ್ತರ ಪದವಿ ಶಿಕ್ಷಣದಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವುದರ ಜೊತೆಗೆ ಒಟ್ಟು 19 ಚಿನ್ನದ ಪದಕಗಳಿಗೆ ಭಾಜನರಾಗಿರುವ ಮೂಲತಃ chamrajanagara ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ satthegala ಗ್ರಾಮದ ಕುಮಾರಿ thejaswini ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ yuvachethana ಕಾರ್ಯಕ್ರಮ. ಮತ್ತೆ ಮತ್ತೊಂದು yuvachethana ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.